ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಬೆಳಗನಹಳ್ಳಿ ಕಾವಲ್ನ ಪ್ರಗತಿಪರ ಕೃಷಿಕರ ಹಾಗೂ ಮಿಶ್ರ ಬೆಳೆಗಾರರು ಆದಂತಹ ಶ್ರೀಯುತ ಸೋಮಶೇಖರ್ ಅವರು. ಇವರು ಕಳೆದ 30-35 ವರ್ಷಗಳಿಂದ ವಿವಿಧ ರೀತಿಯ ಬೆಳೆಗಳನ್ನು ಬೆಳೆಯುವ ಮುಖಾಂತರ ತಮ್ಮ ಕೃಷಿ ಜೀವನವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ರೇಷ್ಮೆ ಬೆಳೆ, ಶುಂಠಿ, ಬಾಳೆ, ಅಡಿಕೆ ಮತ್ತು ತೆಂಗು ಈ ರೀತಿಯ ವಿವಿಧ ರೀತಿಯ ವಾಣಿಜ್ಯ ಹಾಗೂ ತೋಟಗಾರಿಕಾ ಬೆಳೆಗಳನ್ನು ಬೆಳೀತಾ ತಮ್ಮ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಈ ಕೃಷಿಯಲ್ಲಿ ತಮ್ಮ ಯಶಸ್ಸನ್ನು ಕಾಣ್ತಾ ಬರ್ತಾ ಇದ್ದಾರೆ. ಜೊತೆಗೆ ವಿವಿಧ ರೀತಿಯ ಕೃಷಿ ತರಬೇತಿಗಳನ್ನು ಕೊಡುವ ಮುಖಾಂತರ ಆಗಿರ್ಬೋದು, ಕೃಷಿ ಕ್ಷೇತ್ರ ಭೇಟಿಗೆ ಬಂದಂಥ ರೈತರಿಗೆ ತಮ್ಮ ಜಮೀನಿನಲ್ಲಿ ಬೆಳೆದಂಥ ವಿವಿಧ ರೀತಿಯ ಬೆಳೆಗಳ ಕುರಿತು ಪರಿಚಯನ ಮಾಡೋದಾಗಿರ್ಬೋದು, ತಮ್ಮ ವ್ಯವಸಾಯ ಪದ್ಧತಿಯ ಕ್ರಮಗಳನ್ನು ಪರಿಚಯ ಮಾಡೋದು ಕುರಿತು ವಿವಿಧ ರೀತಿಯ ಕೃಷಿ ಚಟುವಟಿಕೆಗಳನ್ನು ತಮ್ಮ ಜಮೀನಿನಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಸಮಗ್ರ ಕೃಷಿ ಅನುಭವ ಕುರಿತು ಮತ್ತಷ್ಟು ಮಾಹಿತಿಯನ್ನು ಹಾಗೂ ವಿಚಾರಗಳನ್ನ ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್. ನಮಸ್ಕಾರ ಸರ್.
ನಮಸ್ತೆ ಸರ್.
ಮೊದಲಿಗೆ ತಮ್ಮ ಈ ಕೃಷಿ ಚಟುವಟಿಕೆ ಆಗಿರ್ಬೋದು, ಕೃಷಿ ಜೀವನ ಆಗಿರ್ಬೋದು ಹೇಗೆ ಆರಂಭ ಆಯಿತು ಸರ್?
ನಾನು ಮೊದಲು ಒಂದು ಕಿರು ಪರಿಚಯ ಮಾಡ್ಕೊಬಿಡ್ತೀನಿ.
ಖಂಡಿತ ಸರ್.
ನಾವು ರಾಮನಗರ ಜಿಲ್ಲೆ ಪಕ್ಕ ಅರಳ್ಳಿ ಗ್ರಾಮದವರು ಮೂಲತಃ.
ಮೂಲತಃ.
ನಮ್ಮ ತಂದೆ ಅಲ್ಲಿ, ನಮ್ಮ ತಂದೆ ತಾತ ಎಲ್ಲ ಅಲ್ಲಿ ಇದ್ದವರು.
ಹ್ಮ್ ಹ್ಮ್
ನಮಗಲ್ಲಿ ಜಮೀನು, ಕೃಷಿ ಜಮೀನು ಕಮ್ಮಿ ಇರೋ ಕಾರಣಕ್ಕೆ ಸಲುವಾಗಿ ನಾವು ಒಂದು ಗುಟ್ಟದವರು ಒಂದು 4 ಜನ ಇದ್ದರು.
ಹ್ಮ್ ಹ್ಮ್
ಅಲ್ಲಿರೋದು ನಮಗೆ ಕೇವಲ ಬರೀ 2 ಎಕರೆ ಆಸ್ತಿ.
ಹ್ಮ್
ಹಂಗಾಗಿ ಇಲ್ಲಿಗೆ 81ನೇ ಇಸ್ವಿಲಿ HD ಕೋಟೆಲಿ ಒಂದು ಸ್ವಲ್ಪ ಜಮೀನು ಕಮ್ಮಿ ಸಿಗುತ್ತೆ, ಅಲ್ಲಿ ತೊಗೊಂಡು ಈ ರೇಷ್ಮೆ ವ್ಯವಸಾಯ ಬೆಳವಣಿಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ನಮ್ಮ ತಂದೆ ಆವಾಗ ಇಲ್ಲಿಗೆ ಬಂದು ಒಂದು 2 ಎಕರೆ ಜಮೀನು ಅಂತ ತೊಗೊಂಡು ಮೊದಲಾಗಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅರ್ಧ ನಮ್ಮ ಪಾಲ್ಗೆ ರಾಮನಗರದ ಅರ್ಧ ಎಕರೆ ಬಂದಿತ್ತು. ಅರ್ಧ ಎಕರೆ ಮಾರ್ಬಿಟ್ಟು ಬಂದು ಇಲ್ಲಿ 2 ಎಕರೆ ತೊಗೊಂಡು ಆಮೇಲೆ ಏನು ಮಾಡ್ದೋ, ಅಲ್ಲಿಂದ ರೇಷ್ಮೆ ಕಡ್ಡಿನ ಒಂದು ಸ್ವಲ್ಪ ತೊಗೊಬಂದು ಇಲ್ಲಿ ನಾಟಿ ಮಾಡಿ ಪರಿಚಯ ಮಾಡಿ ರೇಷ್ಮೆ ಕೃಷಿನ ನಮ್ಮ ಅಲ್ಲಿಂದ ರಾಮನಗರದಿಂದ ಒಂದು 7-8 ಸೀಟು ಬಂದಿದ್ದವರನ್ನೇ ನಮ್ಮ ಇಲ್ಲಿ ನಮ್ಮ ಕೋಟೆ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡೋದು ನಾವು.
ಹ್ಮ್ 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 ಹ್ಮ್
ಹಂಗಾಗಿ ರೇಷ್ಮೆ ಕೃಷಿ ಅಲ್ಲಿಂದ ಈಚೆಗೆ ಒಂದು ಸ್ವಲ್ಪ ಜಾಸ್ತಿ ಒಬ್ರಿಗೊಬ್ರು ನೋಡಿ ಜಾಸ್ತಿ ಆಯಿತು ನಮ್ಮ ಕೋಟೆ ತಾಲೂಕಿನಲ್ಲಿ.
ಹ್ಮ್ ಹ್ಮ್ ನೀವು ಕೃಷಿನಲ್ಲಿ ತೊಡಗಿಸ್ಕೊಂಡಾಗ ತಮಗೆ ಎಷ್ಟು ಸರ್ ವಯಸ್ಸು?
ಕೃಷಿನಲ್ಲಿ ತೊಡಸ್ಕೊಂಡಾಗ ನಾನು ಚಿಕ್ಕದ್ರಿಂದ ನನ್ನ ಬುದ್ಧಿ ಯಾವಾಗ ಬಂತು ಅವಾಗಿಂದನೂ ರೇಷ್ಮೆಯಲ್ಲಿ ನಾನು ತೊಡಸ್ಕೊಂಡೆ.
ಹ್ಮ್
ನಾನು ಅಂತಂದರೆ ನಾನು ಜಾಸ್ತಿ ವಿದ್ಯಾಭ್ಯಾಸ ಮಾಡಲಿಲ್ಲ, ಒಂದು 9ನೇ ತರಗತಿ ಗಂಟ ಓದೋದು ಅಷ್ಟೇ.
ಹ್ಮ್
ವಿದ್ಯೆಗಿಂತ ಹೆಚ್ಚಾಗಿ ಈ ಕೃಷಿ ವಿದ್ಯೆನೇ ನಮಗೆ ಜಾಸ್ತಿ ಇದ್ಕೊಂಡು ತಂದು ಖುಷಿ ತಂದು ಕೊಟ್ಟದ್ದು.
ಹ್ಮ್ ಹ್ಮ್
ನಮ್ಮ ಮೈಂಡ್ಸೆಟ್ ಏನಪ್ಪ ಅಂತಂದರೆ ಅವಾಗ ಈಗ ಕೃಷಿ ಮಾಡಿದ್ರೂ ಆದಾಯಕ್ಕೋಸ್ಕರ ಮಾಡ್ತೀವಿ, ಜೀವನಕ್ಕೋಸ್ಕರ ಮಾಡ್ತೀವಿ.
ಹ್ಮ್
ಮತ್ತು ಈಗ ಓದಿದ್ರೂ ಮುಂದೆ ಕೆಲಸಕ್ಕೆ ಕಾರ್ಯಕ್ಕೆ ಹೋಗಿ ಹೊರಗಡೆ ಎಲ್ಲ ಹೋಗಿ ಸಂಪಾದನೆ ಮಾಡಿ ಹಿಂಸೆ ತೊಗೊಳೋದ್ಕಿಂತ ನಮ್ಮ ಜಮೀನಲ್ಲೇ ಇತ್ಕೊಂಡು ನಾವು ಜಮೀನಲ್ಲೇ ಏನಾದ್ರು ಸಾಧನೆ ಮಾಡಬೇಕು, ಜಮೀನಲ್ಲೇ ಸಂಪಾದನೆ ಮಾಡಿ ಯಾವ್ದಾದ್ರು ಒಂದು ಈಗ ಒಬ್ಬರು ಡಾಕ್ಟ್ರೇಟೋ, ಒಬ್ಬರು ಇಂಜಿನಿಯರೋ, ಒಂದು PhDನೋ ತಗೋತಾರೆ.
ಹ್ಮ್ ಹ್ಮ್
ಅದೇ ರೀತಿ ನಾವು ಕೃಷಿಲಿ ಏನಾದ್ರು ಸಾಧನೆ ಮಾಡಿ ನಾವು ಒಂದು ಯಾವ್ದಾದ್ರು 4 ಜನಕ್ಕೆ ಹೇಳೋ ಮಟ್ಟಕ್ಕೆ ಆಗಬೇಕು ಅಂತ ನನಗೆ 9ರಿಂದ 10ನೇ ವಯಸ್ಸಿನಲ್ಲೇ ನನಗೆ ಇದು ಈ ಥರ ನಾನು ಬೆಳಿಬೇಕು ಅಂತ ಒಂದು ಗುರಿ ಇಟ್ಕೊಂಡು ಬೆಳೆದ ಮನುಷ್ಯನ ನಾನು.
ಹ್ಮ್
ರೇಷ್ಮೆ ಕೃಷಿಲಾಗ್ಬೋದು, ನಮ್ದೇನಪ್ಪ ಅಂದ್ರೆ ಮೇಯ್ನ್ ರೇಷ್ಮೆ ಕೃಷಿ. ರೇಷ್ಮೆ ಕೃಷಿ ಜೊತೆಲಿ ಎಲ್ಲ ಕೃಷಿಗಳನ್ನು ಮಾಡಿ ನೋಡಿದೆ. ಮಾಡಿ ನೋಡಿ ಯಾವುದು ಆದಾಯ ಬರುತ್ತೆ, ಯಾವುದು ಎಷ್ಟು ಖರ್ಚು ಬರುತ್ತೆ, ಯಾವುದು ನಾವು ಮುಂದಕ್ಕೆ ತೊಗೊಂಡೋಗ್ಬೇಕು ಅನ್ನೋ ಅನುಭವ ಎಲ್ಲ ನಮಗೆ ಚಿಕ್ಕದಿಂದನೇ ಚೆನ್ನಾಗಿ ಆಗೋದಕ್ಕೆ ಈಗ ನಮಗೆ ಚೆನ್ನಾಗಿ ಒಂದು ಸ್ವಲ್ಪ ಆರ್ಥಿಕವಾಗಿ ಸದೃಢವಾಗಿ ನಿಂತ್ಕೋಬೇಕು ಅಂತಂದ್ರೆ ರೇಷ್ಮೆ ಕೃಷಿ.
ಹ್ಮ್ ಹ್ಮ್ ಹ್ಮ್
ಈಗ ಶುಂಠಿ ಕೃಷಿ ಮಾಡಿದ್ರೆ ಶುಂಠಿ ಕೃಷಿಗೆ ಒಂದ್ಸಲಿ ಆಗುತ್ತೆ, ಒಂದ್ಸಲಿ ಹೋಗುತ್ತೆ. ಅದು ಏನು 3-4 ವರ್ಷ 5 ವರ್ಷಕ್ಕೆ ಒಂದ್ಸಲಿ ರೇಟು, ಅದ್ರ ಬಗ್ಗೆ ಕರೆಕ್ಟಾಗಿ ಮಾಹಿತಿಗಳು ಎಲ್ಲಿ ಯಾವ ಮಾರ್ಕೆಟ್ಲಿ ಯಾವ ರೀತಿ ರೇಟ್ ಇದೆ ಅಂತ ನಮ್ಮ ಮಾರ್ಕೆಟ್ದು ನಮ್ಮ ವ್ಯವಸ್ಥೆಗಳು ಕರೆಕ್ಟಾಗಿ ಇರಲಿಲ್ಲ.
ಹೌದು. ಹ್ಮ್
ಹಂಗಾಗಿ ನಾನು ಲಾಸ್ಟ್ಗೆ ಆಯ್ಕೆ ಮಾಡ್ಕೊಂಡದ್ದು ತೋಟಗಾರಿಕೆ ಬೆಳೆ. ತೋಟಗಾರಿಕೆ ಬೆಳೆ ನಾವು ಅಕಸ್ಮಾತ್ ನಾವು ಶಕ್ತಿ ಕುಂದಿದಾಗ, ನಮಗೇನಾದ್ರು ಕೆಲಸ ಮಾಡ್ತಿದ್ದಾಗ ಒಂದು ಐಬು ಅಂತ ಆದಾಗ ತೋಟಗಾರಿಕೆ ಬೆಳೆ ನಮ್ಮನ್ನು ಕಾಪಾಡುತ್ತೆ.
ಹೌದು.
ಈ ರೇಷ್ಮೆ ಬೆಳೆ ಅಂತಂದರೆ ನಮ್ಮ ಶಕ್ತಿ ಇರೋ ತನಕ ರೇಷ್ಮೆ ಬೆಳೆ ಮಾಡಿಕೊಂಡ್ರೆ ಅದು ಆರ್ಥಿಕವಾಗಿ ನಮಗೂ ಇದಾಗಿರುತ್ತೆ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ರೈತರುಗಳು ಕೆಲವು ಜಾಗದಲ್ಲಿ ಎಡವೋದು ಅಂತಂದರೆ ಒಳ್ಳೇದನ್ನೂ ಯೋಚನೆ ಮಾಡಬೇಕು, ಕೆಟ್ಟದನ್ನೂ ಯೋಚನೆ ಮಾಡಬೇಕು.
ಹ್ಮ್
ಈಗ ಒಂದು ಗಾಡಿ ತಕೊ ಹೋಯ್ತಾ ಇದ್ದೀವಿ, ಗಾಡಿ ತಕೊ ಹೋಯ್ತಾ ಇದ್ದಾಗ ಹೆಲ್ಮೆಟ್ ಹಾಕೊಳ್ಳಿ ಅಂತ ಹೇಳ್ತಾರೆ.
ಹೌದು.
ಹೆಲ್ಮೆಟ್ ಹಾಕೊಳ್ಳೋದೇನಕ್ಕೆ? ನಮ್ಮದು ಸೇಫ್ಟಿಗೆ, ರಕ್ಷಣೆಗೆ.
ರಕ್ಷಣೆಗೆ.
ಅಯ್ಯೋ ನಾನು ಮೊನ್ನೆ ಹೋಗಿದ್ದೆ, ಅದೇನು ನನಗೆ ಆಗಲಿಲ್ಲ, ಇವತ್ತೇನಕ್ಕೆ ಹೆಲ್ಮೆಂಟು ಅಂತ ಹೋದ್ರೆ ಅದಾಗಲ್ಲ. ಈ ಕೃಷಿಲೂ ಹಂಗೇನೆ, ನಾವು ಯಾವುದೇ ಒಂದನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ನಾವು ಹತ್ತಾರು ಸರಿ ಯೋಚನೆ ಮಾಡಿ ಒಂದು ಆಯ್ಕೆ ಮಾಡಿದ್ರೆ, ಒಂದು ಆಯ್ಕೆ ಮಾಡಿದಾಗ ಅದನ್ನಲ್ಲಿ ತೊಡಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಒಂದಷ್ಟು ದಿವಸ. ಹೆಂಗೆ ಅಂತಂದರೆ ಈಗ ಒಂದು ಯಾವುದೋ ಒಂದು ಹೋಟ್ಲು, ಒಂದು ಅಂಗಡಿ, ಈಗ ವ್ಯಾಪಾರ ಸ್ಟಾರ್ಟಿಂಗ್ ಅಂಗಡಿ ಆಗ್ತೇಟ್ಗೆನೆ ವ್ಯಾಪಾರ ಆಗ್ಬಿಡಲ್ಲ.
ಹೌದು.
ಒಂದು ಹತ್ತಾರು ವರ್ಷ ಅದಕ್ಕೆ ಪಳಗಬೇಕು. ಅದು ಪಳಗಬೇಕಾದ್ರೆ ಒಂದು ಅಂಗಡಿ ಮಾಡಬೇಕಾದ್ರೂ ಅದನ್ನು ಅದಕ್ಕೆ ಅದ್ರ ಬಗ್ಗೆ ನಮಗೆ ತಿಳುವಳಿಕೆ ಎಲ್ಲ ಚೆನ್ನಾಗಿರ್ಬೇಕು. ಯಾವುದೇ ಒಂದು ಕೃಷಿ ಆಗಲಿ, ಒಂದು ವ್ಯಾಪಾರ ಆಗಲಿ, ಅದರಲ್ಲಿ ಚೆನ್ನಾಗಿ ನಾವು ತೊಡಗಿಸ್ಕೊಂಡು ಇದು ನಾನು ಮಾಡ್ಬೋದು ಅಂತ ಅಂದ್ಬಿಟ್ಟು ನಮ್ಗೆ ತಲೆಗೆ ಬಂದಾಗ ಮಾಡಿದ್ರೆ ಕೃಷಿ ಆಗ್ಬೋದು, ಒಂದು ವ್ಯಾಪಾರ ಆಗ್ಬೋದು, ಒಂದು ಬೇರೆ ಯಾವುದೇ ವೃತ್ತಿ ಆಗ್ಬೋದು, ಅದ್ರಲ್ಲಿ ತೊಡಸ್ಕೊಂಡು ಇದು ಮಾಡ್ಕೊಂಡು ಬಂದರೆ ಅದರಲ್ಲಿ ಸಕ್ಸಸ್ಸು ಕಾಣೋಕ್ಕೆ ಸಾಧ್ಯ.
ಹೌದು.
ಅಂದರೆ ಯಾರೋ ಮಾಡ್ತಾವ್ರೆ ನಾನು ಮಾಡಬೇಕು ಆ ಥರ ಇಟ್ಕೋಬಾರ್ದು. ನನ್ನ ಕೈಲಿ ಏನಾಗುತ್ತೆ, ನನ್ನಲ್ಲಿ ಕೃಷಿ ಮಾಡಬೇಕು, ಕೃಷಿ ಭೂಮಿ ಎಷ್ಟಿದೆ, ಕೃಷಿ ಭೂಮಿಲಿ ನಾನು ಏನೆಲ್ಲ ಮಾಡ್ಬೋದು, ನಾಲ್ಕಾರು ಕೃಷಿ ಹೋಗಿ ನಾವು ಅಲ್ಲಿ ಅನುಭವಗಳನ್ನ ಪಡ್ಕೊಂಡು ಬರಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಕೃಷಿಲಿ ಯಶಸ್ಸು ಕಾಣಬೇಕು ಅಂತಂದರೆ reshme ಕೃಷಿ ಆಗ್ಬೋದು, ಬಾಳೆ, ಶುಂಠಿ, ಯಾವುದೇ ಏನೇ ಒಂದು ಕೃಷಿ ಅವ ಎಲ್ಲ ರೈತನೇ ಅವನು.
ಹೌದು. ಹ್ಮ್
ಕಮಲ್ಸಿಲ್ ಬೆಳೆಯವನು ರೈತನೇ, ಮಾಮೂಲಿ ಭತ್ತ ರಾಗಿ ಬೆಳೆಯವನು ರೈತನೇ ಅಲ್ವಾ?
ಹ್ಮ್
ನಾವು ಯಾವ್ದು ಆಯ್ಕೆ ಮಾಡ್ಕೊಡ್ತೀವಿ ವೃತ್ತಿ, ಅದ್ರಲ್ಲಿ ಹೋಗಿ ಅಲ್ಲಿ ಪಳಗಿರೋವನ ಜೊತೆಲಿ ಕಷ್ಟ ಏನು ಸುಖ ಏನು ಅಂತ ತಿಳ್ಕೊಂಡು ಆಮೇಲೆ ಕೃಷಿ ಮಾಡೋದು ಉತ್ತಮ ಅಂತ ಅಲ್ವಾ?
ಹ್ಮ್ ಹ್ಮ್ ಸರ್, ಯಾವುದೇ ಒಬ್ಬ ರೈತ ಒಂದು ಕೃಷಿ ಚಟುವಟಿಕೆಯನ್ನ ಮಾಡಬೇಕು ಅಂತ ಅದು ಆರಂಭದಲ್ಲೇ ಆಗಿರ್ಬೋದು, ಭೂಮಿ ತಾಯಿ ಸೇವೆಯನ್ನ ಮಾಡಿ ಒಂದು ಬೆಳೆಯನ್ನ ಪಡೆದು ನನ್ನ ಜೀವನ ನಿರ್ವಹಣೆ ಮಾಡಬೇಕು ಅಂತ ಒಂದು ಹೊರಟಂತ ಸಂದರ್ಭದಲ್ಲಿ ಯಾವ್ಯಾವ ಪ್ರಮುಖ ಕಾರ್ಯಗಳನ್ನ ಅಥವಾ ಚಟುವಟಿಕೆಗಳನ್ನ ಮಾಡಬೇಕು, ಯಾವ್ಯಾವ್ದನ್ನ ಮಾಡಬಾರ್ದು ಸರ್?
ಸರ್, ಸಾಧನೆ ಮಾಡ್ತೀನಿ ಅನ್ನೋದು ಹಠ ಇರಬೇಕು ಮೊದಲಾಗಿ.
ಹ್ಮ್
ಗಂಡಿಗೆ ಚಟ ಇರಬಾರ್ದಂತೆ, ಹೆಣ್ಣಿಗೆ ಹಠ ಇರಬಾರ್ದಂತೆ.
ಹ್ಮ್ ಹ್ಮ್
ಗಂಡಿಗೆ ಚಟ ಇದ್ರೆ ಹಾಳಾಗ್ತಾನೆ, ಹೆಣ್ಣಿಗೆ ಹಠ ಇದ್ರೆ ಅವಳು ಬೇರೆ ಬೇರೆ ಮನೇಲಿ ಕಲಗಳು ಇದಾಗಿ ಮನಸ್ತಾಪಗಳು ಹುಟ್ಟಾಕಿ ಅದು ಏನೇನೋ ಆಗುತ್ತೆ.
ಹ್ಮ್
ಹಂಗಾಗಿ ಈಗ ನಾವು ಕೃಷಿಲಿ ಯಾವ್ದಾದ್ರು ಒಂದು ತಗೋಬೇಕು ಅಂತಂದ್ರೆ ಅದನ್ನು ಅದ್ರ ಬಗ್ಗೆ ಅಧ್ಯಯನ ಮಾಡಬೇಕು, ತಿಳುವಳಿಕೆ ಜ್ಞಾನ ಪಡ್ಕೋಬೇಕು. ಫಸ್ಟು ತಿಳುವಳಿಕೆ ಜ್ಞಾನ ಪಡ್ಕೊಂಡು ಮಾಡಿದ್ರೆ ಸಕ್ಸಸ್ ಆಗೋದ್ರಲ್ಲಿ ಖಂಡಿತ. ಕೃಷಿ ಜಮೀನು ಇದ್ದವನೇ ಕೃಷಿ ಮಾಡಬೇಕು ಅಂತ ಏನಿಲ್ಲ. ಕೃಷಿ ಜಮೀನು ಯಾರ್ಗೆ ಮಾಡೋಕ್ಕಾಗಲ್ಲ ಅವ್ರ ತಾವು ಕೃಷಿ ಜಮೀನು ಇಸ್ಕೊಂಡು ಅವ್ರೂ ಜಮೀನು ಮಾಡಿರೋಕ್ಕೆ ಅವರು ಒಂದಷ್ಟು ಬದುಕ್ಬೋದು, ನಮಗೂ ಒಂದಷ್ಟು ಬದುಕ್ಬೋದು ಅಂದ ಒಂದು ದೃಢ ನಿರ್ಧಾರದಿಂದ ಕೃಷಿಗೆ ಕೈ ಹಾಕಿ ಸಬಲರಾಗಬೇಕು.
ಹ್ಮ್ ಹ್ಮ್
ಈಗ ಅದಕ್ಕೆ ಹೇಳ್ಬೇಕು ಅಂದ್ರೆ ನಂದೇ ಉದಾಹರಣೆ.
ಹ್ಮ್
ಈಗ ನಾನು ಮೊದಲು ನಮ್ಮ ತಂದೆ ಆಸ್ತಿನೇ ಇಲ್ಲ ನಮಗೆ, ಎಲ್ಲ ಚಿಕ್ಕದು.
ಹ್ಮ್
ಆ ಜಮೀನು ಇದ್ರೂ ಅದು ಜೋಗ್ ಜಾಗ, ಅದ್ರಲ್ಲಿ ಏನೂ reshme ಮಾಡೋಕ್ಕಾಗಲ್ಲ.
ಹ್ಮ್
ಅಂದರೆ ನಾನು reshme ಮಾಡಬೇಕು ನನ್ನ ಮನಸ್ಸಿನಲ್ಲಿದೆ, ಆದರೆ reshme ಮಾಡೋಕ್ಕೆ ನಮ್ಮ ಜಮೀನು ಯೋಗ್ಯ ಇಲ್ಲ, ಏನು ಮಾಡೋದು?
ಹ್ಮ್ ಹ್ಮ್
ಆದರೆ ಯೋಗ್ಯ ಇರೋ ಜಮೀನು ಹುಡ್ಕೊಂಡು ಹೋದೆ ನಾನು. ಅಲ್ಲಿ ಗುತ್ತಿಗೆಗಳು ಮಾಡಿ ಅದ್ರಲ್ಲಿ ಬಂದಂಥ ಸಂಪಾದನೆಯಲ್ಲಿ ಅದೇ ಜಮೀನು ಭೋಗ್ಯಗಳು ಮಾಡ್ಕೊಂಡು ಅದ್ರಲ್ಲಿ ಬಂದಂಥ ಸಂಪಾದನೆಯಲ್ಲಿ ಜಮೀನನ್ನ ಬೇರೆ ಕಡೆ ತೊಗೊಂಡು ಅಲ್ಲಿ ಸ್ವಂತವಾಗಿ ನಾನು ಮಾಡ್ಕೊಂಡು ಆ ಥರ ಮಾಡ್ಕೊಂಡು ಇವತ್ತು ಒಂದು 10.5 ಎಕರೆ ಜಮೀನು ಪರ್ಚೇಸ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಈ 35 ವರ್ಷ ನನ್ನ ಕೃಷಿ ರೇಷ್ಮೆದಾಗಿರ್ಬೋದು, ಬಾಳೆದು ಆಗಿರ್ಬೋದು, ಮತ್ತು ತೆಂಗು, ಅಡಿಕೆ ಎಲ್ಲ ಈಗ ಒಂದು 4-5 ವರ್ಷದಿಂದ ಈಚೆಗೆ ಬೆಳೀತಾ ಇರೋದು.
ಹ್ಮ್ ಹ್ಮ್
ಮೊದಲೆಲ್ಲ ರೇಷ್ಮೆಲೇ ಜಾಸ್ತಿ. ನಾನು ಇವತ್ತು ಒಂದು ಹಾಕೊಂಡ್ರೆ ಬಟ್ಟೆನೂ ಸುಧಾ ನಂದು ರೇಷ್ಮೆ ಬಂದಿರೋಂಥ ಆದಾಯದ ದುಡ್ಡಿನಲ್ಲೇ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಮ್.
ಯಾವುದೇ ಕೃಷಿ ಮಾಡಿ ನೀವು, ನಿಮ್ಮ ಆಯ್ಕೆ ಏನು, ಫಸ್ಟು ನಾ ಕೃಷಿ ಮಾಡ್ಬೇಕಾ, ಅದ್ರ ಬಗ್ಗೆ ಅನುಭವ ಪಡ್ಕೊಳ್ಳಿ.
ಹ್ಮ್.
ಅನುಭವ ಪಡ್ಕೊಂಡು ಆಮೇಲೆ ಇದು ಮಾಡಬೇಕಾ ಬೇಡವಾ, ಆ ಥರ ಏಕ ನಿರ್ಧಾರ ನೀವೇ ತಗೋಬೇಕು.
ಹ್ಮ್. ಹ್ಮ್.
ಮನೆಯವ್ರು ಹೇಳಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ನಮ್ಮ ಚಿಕ್ಕಪ್ಪನ ಮಗ ಮಾಡ್ತಾವನೆ, ನಮ್ಮ ದೊಡ್ಡಪ್ಪನ ಮಗ ಮಾಡ್ತಾವನೆ, ಅವ್ನು ಚೆನ್ನಾಗಿ ಇದು ಮಾಡ್ತಾವನೆ, ಅದಲ್ಲ. ನನ್ನ ಕೈಲಿ ಏನಾಗುತ್ತೆ, ನನ್ನ ಮನೇಲಿ ಈಗ ಯಾವುದೇ ಒಂದು ಕೃಷಿ ಮಾಡಬೇಕಾದ್ರೂ ಒಂದು ರೈತಾಪಿ ವರ್ಗದವರು ಮೊದಲು ಒಂಥರ ಕೆಟ್ಟ ಗಾದೆ ಹೇಳ್ತಿದ್ರು, ವ್ಯವಸಾಯ ಏನು ಅಪ್ಪ ಸಾಯ, ಅವ್ವ ಸಾಯ, ಮನೆ ಮಕ್ಕಳು ಎಲ್ಲ ಸಾಯ ಅಂತ.
ಹ್ಮ್. ಹ್ಮ್.
ಅದು ಸಾಯ ಅಲ್ಲ, ಮನೆ ಊರೆಲ್ಲ ಪೂರ್ತಿ ಸಹಾಯ ಮಾಡೋದು ಅಂತ.
ಹ್ಮ್.
ವ್ಯವಸಾಯ ಅಪ್ಪ ಸಹಾಯ, ಅಮ್ಮ ಸಹಾಯ, ಮನೆ ಮಂದಿ ಮಕ್ಕಳೆಲ್ಲ ಸಹಾಯ ಅಂತ
ಸಹಾಯ ಮಾಡಿದ್ರೇನೆ ವ್ಯವಸಾಯ.
ವ್ಯವಸಾಯ ಅಲ್ವಾ?
ಹ್ಮ್.
ಅಂತಂದರೆ ಈಗ ಒಂದು ಅನುಕೂಲವಾಗಿ ಈಗ ಎಲ್ಲೋ ಹೋಗೋ ಕೆಲಸ ಮಾಡಿ ಸಂಪಾದನೆ ಮಾಡಿ ನಾವು ದುಡ್ಡುಗೋಸ್ಕರನೇ ಜೀವನಕ್ಕೋಸ್ಕರ ದುಡ್ಡು ಬೇಕು ಅಲ್ವಾ?
ಹ್ಮ್.
ಈಗ ನಾವು ಯಾವುದ್ರಲ್ಲಿ ಬಂದ್ರೇನು ಒಂದು ಒಳ್ಳೆ ರೀತಿಲೇ ಮನೆ ತಾವಿದ್ಕೊಂಡು ಸಂಪಾದನೆ ಮಾಡ್ಬೋದಲ್ಲ.
ಹೌದು. ಹ್ಮ್ ಹ್ಮ್. ಸರ್, ಈಗ ತಾವು ರೇಷ್ಮೆ ಕೃಷಿಯನ್ನ ಕುಟುಂಬವಾಗಿ ಪಾರಂಪರಿಕವಾಗಿ ಮಾಡ್ಕೊಂಡು ಬಂದವರು, ಮೂರು ತಲೆಮಾರುಗಳಿಂದನೇ ಈ ರೇಷ್ಮೆಯನ್ನ ಬೆಳ್ಕೊಂಡು ಬಂದ್ರಿ. ನಿಮ್ಮ ತಾತ ಆಗಿರ್ಬೋದು, ನಿಮ್ಮ ತಂದೆ ಆಗಿರ್ಬೋದು, ಪ್ರಸ್ತುತ ನೀವಾಗಿರ್ಬೋದು ಕೂಡ ಈ ರೇಷ್ಮೆಯನ್ನ ಪ್ರಮುಖವಾಗಿ ಬೆಳೀತಾ ಇದ್ದೀರಾ ಸರ್.
ಹ್ಮ್
ಆರಂಭದ ರೇಷ್ಮೆ ಕೃಷಿಗೂ ಪ್ರಸ್ತುತ ತಾವು ಮಾಡ್ತಿರೋಂಥ ಕೃಷಿಗೂ ಎಷ್ಟೆಲ್ಲ ಬದಲಾವಣೆಗಳು, ಯಾವ ರೀತಿ ಎಲ್ಲ ಕ್ರಮಗಳನ್ನ ಬದಲಾಯಿಸ್ತಾ ಬಂದ್ರಿ ಸರ್?
ಹ್ಮ್ ಬದಲಾವಣೆ ಅಂತಂದರೆ ಈಗ ಒಂದು 40-35 ವರ್ಷದ ಅನುಭವ ಹೇಳ್ಬೇಕು ಅಂದರೆ ಸಾಕಷ್ಟು ಬದಲಾವಣೆಗಳಾಗಿದೆ.
ಹ್ಮ್.
ಮೊದಲು ಎಲೆ ಕಟ್ ಮಾಡಿ ಹಾಕಿದ್ರೇ ಹುಳು ತಿನ್ನೋದು ಅಂತ ನಮ್ಮ ತಾತ ತಿಳ್ಕೊಂಡಿದ್ದು.
ಹ್ಮ್.
ಅದರಲ್ಲೇನು ಪುನಃ ನಮ್ಮ ತಂದೆ ಅದನ್ನು ಸ್ವಲ್ಪ ಒಂದೆಲೆನ ಈ ಥರ ಕಟ್ ಮಾಡಿ ಹಾಕಿದ್ರೇನು ಆ ಥರ ಒಂದು ಮಾಡಿಫೈ ಬಂತು.
ಹ್ಮ್.
ಇದನ್ನು ಎಲೆನೇ ಮೇಯಿಸಿದ್ರೇನು ಹೆಂಗಿದ್ರು ಮೇಯುತ್ತೆ ಅದು, ಎಲೆನೂ ಮೇಯಿಸಿದ್ರೇನು ಅಂತ ನಮ್ಮ ಇದಕ್ಕೆ ಬಂತು.
ಹೌದು. ಹ್ಮ್.
ಒಂದೊಂದಾಗಿ ಒಂದೊಂದಾಗಿ ಎಲ್ಲನೂ ಒಂದು ಸ್ವಲ್ಪ ಏನು ತಪ್ಪುಗಳಿದ್ದು ಅವೆಲ್ಲನೂ ನಾವು ತಿದ್ಕೊಂಡು ಬಂದದಕ್ಕೆ ರೇಷ್ಮೆ ಕೃಷಿಲಿ ನಾವು ದೃಢವಾಗಿ ನಮ್ಮ ತಂದೆ ಆಗಲಿ ನಾವಾಗಲಿ ನಮ್ಮ ಮಕ್ಕಳಾಗಲಿ ನಾವು ನಿಂತ್ಕೊಳ್ಳೋಕ್ಕೆ ಸಾಧ್ಯ ಆಯಿತು.
ಬದಲಾಯಿಸ್ಕೊಂಡು. ಹ್ಮ್. ಹ್ಮ್.
ಹೆಂಗೆ ಅಂತಂದರೆ ಒಂದು ರೇಷ್ಮೆ ಹುಳು ಮನೆಗೆ ಸ್ವಚ್ಛತೆ ಇರಬೇಕು, ಒಪ್ಕೊಳ್ತೀನಿ, ಸ್ವಚ್ಛತೆ ಇರಬೇಕು. ಮೊದಲು ನಮ್ಮ ತಾತನ ಕಾಲದಲ್ಲಿ ಅಂತಂದರೆ ಗಂಡಸರು ಮಾತ್ರ ಹುಳು ಮನೆ ಒಳಗೆ ಒಳಗೆ ಹೋಗ್ಬೇಕು, ಹೆಂಗಸ್ರುಗಳು ಹುಳು ಮನೆಗಳೊಳಗೆ ಹೋಗಂಗಿಲ್ಲ.
ಹ್ಮ್.
ಈ ಮಲ್ಲಿಗೆ ಹೂವು ಮುಡಿಕೊಳ್ಳಂಗಿಲ್ಲ, ಚೆಂಡು ಹೂವು ಮುಡ್ಕೊಳ್ಳಂಗಿಲ್ಲ, ಸಂಪಿಗೆ ಹೂವು ಮುಡ್ಕೊಳ್ಳಂಗಿಲ್ಲ, ಹಿಂಗೆ ಕೆಲವೊಂದು ಮೂಢನಂಬಿಕೆ ಕಟ್ಪಾಡುಗಳಿದ್ದವು.
ಹ್ಮ್. ಹ್ಮ್.
ಹಂಗಾಗಿ ಅವೆಲ್ಲನೂ ಮಾಡಿಫೈ, ಹಿಂಗೆ ಮಾಡಿದ್ರೆ ಹಿಂಗಾಯ್ತು, ಮಾಡಿದ್ರೆ ಹಿಂಗಾದ್ದು ಅನ್ನೋ ರೀತಿ ಬಂದು ಈಗ ಮಾಮೂಲಿ ಒಂದು ಮನೇಲಿರೋ ಹೆಂಗಸು ನಮ್ಮ ಅಕ್ಕ ತಂಗಿಯರಾಗಿರ್ಬೋದು, ಎಲ್ಲ ಮನೆ ಅಕ್ಕ ತಂಗಿಯರೇ ಆಗಿರ್ಬೋದು, ಒಂದು ಆ ಪಿರಿಯಡ್ ಆಗೋದು ಮಾಮೂಲಿ ನ್ಯಾಚುರಲ್ ಆಗಿ ದೇವರು ನಮ್ಮ ಕೊಟ್ಟಿರೋದು ಅಲ್ವಾ.
ಹ್ಮ್. ಹೌದು.
ಆ ಪೀರಿಯಡ್ ಟೈಮಲ್ಲಿ ಒಳಗಡೆ ಹೋಗಿ ಸೊಪ್ಪು ಹಾಕಂಗಿಲ್ಲ, ಹುಳು ಹೋಗ್ಬಿಡ್ತದೆ, ಸತ್ತೋಗ್ಬಿಡ್ತದೆ ಅನ್ನೋದೆಲ್ಲ ಇತ್ತು.
ಹ್ಮ್. ಮೂಢನಂಬಿಕೆಗಳು.
ನಾನು 90ನೇ ಇಸ್ವಿಲಿ ಅದನ್ನು ಚಾಲೆಂಜಾಗಿ ತೊಗೊಂಡೆ.
ಹ್ಮ್.
ಚಾಲೆಂಜಾಗಿ ತೊಗೊಂಡು ನಮ್ಮ ಅಕ್ತೀರ ಆ ಟೈಮೆಲ್ಲ ಆದಾಗಲೇ ನೀ ಸೊಪ್ಪು ಕೀಳು ಹಾಕು ನೋಡೋದ, ನೀನು ಹಂಗೆ ಬೇಡ, ಇಲ್ಲ ಬೇರೆ ಮನೇಲಿ ಒಂದು 5 ಮೊಟ್ಟೆ ಕಟ್ಕೊಂಡೆ, ನಮ್ಮ ತಂದೆ ಬಿಟ್ಕೊಡಲ್ಲ, ಒಂದು 5 ಮೊಟ್ಟೆ ಕಟ್ಕೊಂಡೆ, ನೀನು ಅಕ್ಕ ಅಲ್ಲಿ ಹೋಗಿ ಸೊಪ್ಪು ಹಾಕು ನೀನು ಆ ದಿನ ಹುಳುಗಳಿಗೆ ಏನಾಗುತ್ತೆ ನೋಡೋದ ಅಂದ್ಬಿಟ್ಟು ಆಮೇಲೆ ಇಲ್ಲಿಗೆ ಅಡಾಪ್ಟ್ ಮಾಡಿಕೊಂಡು ಹೆಂಗಾಗಿತ್ತು ಅಂತಂದರೆ ಅದೊಂದು ದೊಡ್ಡ ರೈತರಿಗೆ ದೊಡ್ಡ ಸಮಸ್ಯೆ ಆಗಿತ್ತು.
ಹುಳುಗಳಿಗೆ. ಹ್ಮ್ ಹ್ಮ್
ಈಗ ಯಾರೋ ಒಂದು 5 ಜನ ಕೆಲ್ಸಕ್ಕೆ ಬರ್ತಾ ಇರ್ತಾರೆ, ಅವ್ರೇನಾರೋ ಒಂದು ಸ್ವಲ್ಪ ಈ ಥರ ಡೇಟ್ ಆಗಿದೆ ಅಂತಂದರೆ ಅವ್ರು ಆ ದಿನ ಕೆಲಸಕ್ಕೆ ಬರೋಂಗಿಲ್ಲ, ತುಂಬ ಹಿಂಸೆ ಆಗ್ತಿತ್ತು.
ಹ್ಮ್ ಹ್ಮ್
ಈಗಿನ ನೋಡಿ ಅದೊಂದು ಮಾಡಿಫೈ ಮಾಡಿ ಅದನ್ನು ಮೂಢನಂಬಿಕೆನ ಪೂರ್ತಿ ಮನಸ್ಸಿನಿಂದ ತೆಗೆದಾಕ್ತು.
ಹ್ಮ್ ಹ್ಮ್
ಅಂದರೆ ಏನಪ್ಪ, ಹುಳು ಮನೆಗೆ ಹೋಗ್ಬೇಕಾದ್ರೆ ಸ್ವಚ್ಛತೆ ಕಾಪಾಡ್ಬೇಕಷ್ಟೆ.
ಹ್ಮ್
ಈಗ ಒಂದು ಬಾಣ್ತಿ ಮನೆಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಕೈಯೆಲ್ಲ ತೊಳ್ಕೊಳ್ಳಿ, ಕಾಲೆಲ್ಲ ತೊಳ್ಕೊಳ್ಳಿ, ಒಂದು ಸ್ವಲ್ಪ ಶುದ್ಧವಾಗಿ ಹೋಗಿ ಏನದೇನಕ್ಕೆ ಅಂತಂದರೆ ಮಗುಗೆ ಇನ್ಸ್ಪೆಕ್ಷನ್ ಆಗುತ್ತೆ.
ಶುದ್ಧವಾಗಿ. ಹ್ಮ್
ಆ ಮಗು ಭಾರಿ ಸೆನ್ಸಿಟಿವ್ ಬೆಳವಣಿಗೆ ಟೈಮ್ನಲ್ಲಿ, ಹಂಗಾಗಿ ಆ ಥರ ಇರಿ ಅಂತ ಹೇಳಿದ್ರೆ ಹೊರತು ಇನ್ನೇನೋ ಒಳಗಡೆ ಇದೆ ಆ ಥರ ಇದು ಮಾಡಬೇಕು ಅಂತ ಅದು ಮೂಢನಂಬಿಕೆನ ತಲೆಯಿಂದ ತೆಗೆದಾಕ್ದಂಗೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಹಿಂಗೆ ಮೊದಲು ಕಟ್ ಮಾಡಿ ಹಾಕಿದ್ರೆ ಹುಳು ಸೊಪ್ಪು ತಿನ್ನುತ್ತೆ ಅಂತ ಅದೊಂದು ಬದಲಾವಣೆ ಆಯಿತು. ಆಮೇಲೆ ರೋಗ ಎಲ್ಲಿಂದ ಬರುತ್ತೆ, ಯಾಕೆ ಬರುತ್ತೆ, ಯಾತಕ್ಕಾಗಿ ಬರುತ್ತೆ ಅದೊಂದು ತಿಳುವಳಿಕೆ ತೊಗೊಂಡಾಯಿತು ರೇಷ್ಮೆ ಕೃಷಿಲಿ.
ಹ್ಮ್ ಹ್ಮ್
ಅದಾದಮೇಲೆ ಈ ವೈರಸ್ ಅಂದ್ರೇನು, ಬ್ಯಾಕ್ಟೀರಿಯಾ ಅಂದ್ರೇನು, ಅಧಿಕಾರಿಗಳ ಬಡ್ಕೊಳ್ಳೋರು ನಮ್ಮ ತಲೆ ಒಳಗೆ ಹೋಯ್ತಿರ್ಲಿಲ್ಲ.
ಹ್ಮ್
ಯಾವುದೇ ಒಂದು ಮೀಟಿಂಗ್ಗಳಿಗೆ ಕರೆದು, ಯಾವುದೇ ಒಂದು ಸೆಮಿನಾರ್ಗಳ ಕರೆದು, ಯಾವುದೇ ಒಂದು ಟ್ರೈನಿಂಗ್ಗಳು ಕರೆದ್ರೆ ಅದು ಮನಕ್ಕೆ ತಟ್ಟುವಂಗೆ ಯಾರೂ ನಮಗೆ ಗೈಡೆನ್ಸ್ ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಈ ವೈರಸ್ ಅಂದ್ರೆ ಈಗ ಏನೂ ಓದಿರೋನ್ಗೆ ವೈರಸ್ ಅಂದ್ರೆ ಏನು ಗೊತ್ತು, ಓದಿರೋರ್ಗೇನೋ ಸ್ವಲ್ಪ ಗೊತ್ತು, ವೈರಸ್ ಅಂದ್ರೆ ಏನು ಗೊತ್ತು, ಬ್ಯಾಕ್ಟೀರಿಯಾ ಏನು ಗೊತ್ತು, ಫಂಗಸ್ ಅಂದ್ರೆ ಏನು ಗೊತ್ತು, ಅದೆಲ್ಲನೂ ವೈರಸ್ ಅಂದ್ರೇನು, ಫಂಗಸ್ ಅಂದ್ರೇನು, ಇದು ಯಾಕೆ ಬರುತ್ತೆ, ಇದು ಹೆಂಗೆ ಹೋಗಿಸ್ಬೋದು, ಎಲ್ಲನೂ ರೇಷ್ಮೆ ಕೃಷಿಲಿ ಮನಗೊಂಡುಕೊಂಡು.
ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲಿ ರೇಷ್ಮೆ ಕೃಷಿಲಿ ಕಾಯಿಲೆಗಳು ಬರ್ಬೇಕಾದ್ರೆ ಉದ್ದೇಶ ಒಂದು ವೈರಸ್ನಿಂದ ಬರ್ಬೋದು, ಒಂದು ಬ್ಯಾಕ್ಟೀರಿಯಾದಿಂದ ಬರ್ಬೋದು, ಒಂದು ಫಂಗಸ್ನಿಂದ ಬರ್ಬೋದು.
ಹ್ಮ್ ಹೌದು.
ಇವು ಮೂರೇ ರೀಸನ್. ಇನ್ನೂ ಒಂದು ವಾತಾವರಣದಿಂದ, ವಾತಾವರಣ ನಮ್ಮ ಕೈಲಿಲ್ಲ, ಅದು ವಾತಾವರಣ ಅಡ್ಜಸ್ಟ್ ಮಾಡೋದು ಆ ಪ್ರಕೃತಿಗೆ ಏನಿದೆ ಅದು.
ಹ್ಮ್
ಮಳೆಗಾಲ ಟೈಮಲ್ಲಿ ಮಳೆ ಆಗಬೇಕು, ಬೇಸಿಗೆ ಟೈಮ್ ಬೇಸಿಗೆ ಆಗಬೇಕು, ಚಳಿಗಾಲದ ಟೈಮ್ ಚಳಿಗಾಲ ಆಗಬೇಕು.
ಹ್ಮ್
ಅದನ್ನು ಯಾವ ರೀತಿ ಹೊಂದ್ಸ್ಕೋಬೇಕು ಆ ಥರ ರೇಷ್ಮೆ ಹುಳು ಆಟೋಮೆಟಿಕ್ ಅದು ಹೊಂದ್ಸ್ಕೊಳ್ಳುತ್ತೆ ಮೈನ.
ಹ್ಮ್
ಅಂದರೆ ಏನಪ್ಪ ಅಂದ್ರೆ ಅದರಲ್ಲಿ ಸ್ವಲ್ಪ ನಾವು ಒಂದು ಸಪೋರ್ಟಿವ್ ಆಗಿ ಬೇಸಿಗೆಲಿ ಏನು ಮಾಡಬೇಕು, ಮಳೆಗಾಲದಲ್ಲಿ ಏನು ಮಾಡಬೇಕು, ಚಳಿಗಾಲದಲ್ಲಿ ಏನು ಮಾಡಬೇಕು, ಅದನ್ನು ನಾವು ಒಂದು ಸ್ವಲ್ಪ ಒದಗಿಸ್ಕೊಟ್ರೆ ಅದನ್ನು ಉತ್ಕೃಷ್ಟವಾಗಿ ಬೆಳೆದು ನಮ್ಗೆ ಒಳ್ಳೆ ಗೂಡು ಕೊಟ್ಟು ಒಳ್ಳೆ ಇಳುವರಿ ಕೊಡುತ್ತೆ.
ಹ್ಮ್ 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 ಎಷ್ಟು ಎಕರೆ ಜಾಗದಲ್ಲಿ ಈ ರೇಷ್ಮೆ ಕೃಷಿಯನ್ನು ಮಾಡ್ತಾ ಇದ್ದೀರಾ ಸರ್?
ನಾನು ಹೇಳೋದು 5 ಕುಂಟೆ ಇದ್ರೂ ಮಾಡ್ಬೋದು.
ಹ್ಮ್
5 ಕುಂಟೆ ಇದ್ದರೆ ನೀವು 50 ಎಕರೆ ಗಂಟು ಮಾಡ್ಬೋದು, ನಿಮ್ಮ ಕೆಪಾಸಿಟಿ ಅದು.
ಹಾ.
5 ಕುಂಟೆಲಿ ಹೆಂಗೆ ಮಾಡೋದು ಅಂತಂದರೆ ಒಂದು 5 ಕುಂಟೆದೊಂದು ಯಾವುದೋ ಒಂದು ಕೊಟಾರ ಅಂತ ಇರ್ತದೆ ಮೊದಲು, ಜಾಗಗಳು, ಹಳೆ ಜಾಗಗಳು, ಕೊಟಾರ, ಒಂದು ಸೈಟು.
ಜಾಗ. ಹಾ. ಹ್ಮ್
ಆ ಸೈಟ್ನಲ್ಲೇ ಬರೀ ಒಂದು 4 ಅಡಿ 4 ಅಡಿ 4 ಅಡಿಗೆ ಒಂದೊಂದು ಗಿಡಗಳು ಹಾಕೊಂಡು ಮರದ ಟೈಪು ಮಾಡ್ಕೊಂಡ್ರೆ ಈಗ ಒಂದು 4 ಕುಂಟೆ ಜಾಗ ಅಂತಂದರೆ ಒಂದು ಸುಮಾರಾಗಿ ಹಿಂಗೊಂದು 120 ಅಡಿ, ಹಿಂಗೊಂದು 120 ಅಡಿ ಬರುತ್ತೆ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್.
ಅಷ್ಟರಲ್ಲೇ ಒಂದು 20 ಮೊಟ್ಟೆ ಸಾಕೊಂಡು, ಇಲ್ಲಾಂದ್ರೆ ಮನೆ ಒಂದು ಸ್ವಲ್ಪ ವಿಶಾಲ ಆಗಿದೆ ಅಂದರೆ ಒಂದು 50 ಮೊಟ್ಟೆ ಸಾಕೊಂಡು, ನಾಲ್ಕನೇ ಜ್ವರ ತನಕ ಇಲ್ಲಿ ನಮ್ಮ ಸೊಪ್ಪು ಯೂಸ್ ಮಾಡ್ಕೊಂಡು, ಇನ್ನು ನಾಲ್ಕನೇ ಜ್ವರದಿಂದ ಎದ್ಮೇಲೆ ಒಂದು ಸ್ವಲ್ಪ ಜಾಸ್ತಿ ಸೊಪ್ಪು ಬೇಕು, ಆವಾಗ ಹೊರಗಡೆ ಎಲ್ಲಾರು ರೈತರ ಹತ್ರ ಒಂದು ಸ್ವಲ್ಪ ಮಿಕ್ಕಿರ್ತದಲ್ಲ ಸೊಪ್ಪು, ಅದನ್ನು ಪರ್ಚೇಸ್ ಮಾಡ್ಕೊಬಂದು ಮಾಡ್ಕೊತೀನಿ ಅಂತಂದರೆ ಏನು IT BT ಕಂಪ್ನಿಲೋ ಕೆಲಸ ಮಾಡೋದು ಸಂಬಳಕ್ಕಿಂತ ಕಮ್ಮಿ ಆಗಲ್ಲ.
ಹ್ಮ್. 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 ಹ್ಮ್.
ಎಲ್ಲನೂ ಕಳೆದು ಒಂದು 10,000 ರೂಪಾಯಿ ಅಂತೂ ಉಳ್ದೇ ಉಳೀತದೆ.
ಹ್ಮ್.
ಒಂದು 30 ಮೊಟ್ಟೆ ಕಟ್ತೀನಿ ಅಂತಂದ್ರೆ ಎಲ್ಲ ಖರ್ಚು ಕಳೆದು ಒಂದು 10,000 ರೂಪಾಯಿ ಉಳ್ದೇ ಉಳೀತದೆ ದುಡ್ಡು ತಿಂಗಳಿಗೆ.
ತಿಂಗಳಿಗೆ. ಹ್ಮ್.
ಆ ಥರನೂ ಮಾಡ್ಬೋದು. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ ಅದೇನು 5 ಕ್ವಿಂಟಲು ಮಾಡ್ಬೋದಾ? ಹ್ಞೂ, 5 ಕ್ವಿಂಟಲು ಮಾಡ್ಬೋದು.
ಹ್ಮ್.
ಬರೀ 50 ಗುಳಿ ಸೊಪ್ಪಿದ್ರೇ reshme ಕೃಷಿ ಪ್ರಾರಂಭ ಮಾಡ್ಬೋದು ನೀವು.
ಹ್ಮ್.
ಪ್ರಾರಂಭ ಮಾಡಿ ಇದು ನನಗೆ ಆಗುತ್ತಾ ಅಂತ ಮೊದಲು ನಮ್ಮ ಮೈಂಡ್ ಸೆಂಟ ಇದು ಮಾಡ್ಕೋಬೇಕು.
ಹ್ಮ್.
ಆಮೇಲೆ ಮಾಡಿ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ, ಆಮೇಲೆ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ.
ಹ್ಮ್.
ನಾನು ಇವತ್ತು ಬರೀ 50 ಮೊಟ್ಟೆಯಿಂದ 600 ಮೊಟ್ಟೆ 700 ಮೊಟ್ಟೆಗೆ ಬಂದಿರೋದು.
ಹ್ಮ್. ಹ್ಮ್.
ಬರೀ 50 ಮೊಟ್ಟೆ ಮಾಡ್ತಿದ್ದು.
ಹ್ಮ್.
ಇದ್ಯಾಕೆ ಹಿಂಗೆ ಮಾಡಬಾರ್ದು, ಇದ್ಯಾಕೆ ಹಿಂಗೆ ಮಾಡಬಾರ್ದು ಅಂತ.
ಈಗ ಪ್ರಸ್ತುತವಾಗಿ ಸರ್ ತಾವು ಎಷ್ಟು ಮೊಟ್ಟೆಗಳನ್ನ ಮಾಡ್ತಾ ಇದ್ದೀರಾ ರೇಷ್ಮೆನಲ್ಲಿ? ಅವುಗಳ ನಿರ್ವಹಣೆ ಹೇಗಿರುತ್ತೆ ಸರ್?
ನಿರ್ವಹಣೆ ಅಂತಂದರೆ ಮೊದಲು ಎಲೆ ಬಿಡಿಸೋ ಪದ್ಧತಿ ಇತ್ತು.
ಹ್ಮ್.
ಆಗೇನಂತಂದ್ರೆ ತೋಟ ಚಿಕ್ಕದಾಗಿದ್ರು ಮನೆ ಚಿಕ್ಕದಾಗಿದ್ರು ತಟ್ಟೆಯಲ್ಲಿ ಇದು ಮಾಡ್ಕೊಂಡು ಮಾಡ್ಬೋದಿತ್ತು.
ಹ್ಮ್.
ಲೇಬರ್ಗಳೆಲ್ಲ ಪ್ರಾಬ್ಲಮ್ ಆಗಿ ಸಂಸ್ಥೆ ಏನು ಮಾಡ್ತು, ಹೊಸ ಹೊಸ ಟೆಕ್ನಾಲಜಿ ಹುಡುಕ್ಬೇಕಲ್ಲ ಅಂತಂದ್ಬಿಟ್ಟು ಈ ಸೂಟೇರಿಂಗ್ ಅಂತಂದ್ಬಿಟ್ಟು ಮಾಡ್ತು.
ಹ್ಮ್. ಹ್ಮ್.
ಈ ಸೂಟೇರಿಂಗ್ ಅಂತ ಮಾಡಿದಾಗ ಒಂದು ಸ್ವಲ್ಪ ವಿಶಾಲವಾಗಿ ಜಾಗ ಬೇಕು. ವಿಶಾಲವಾಗಿ ಜಾಗ ಬೇಕು ಅಂತಂದರೆ ಮೊದಲು ಉಳು ಮನೆಗೆ RCCನೇ ಬೇಕು, AC ಸೀಟೇ ಬೇಕು ಅಂತ ಈ ಥರ ಇತ್ತು.
ಹ್ಮ್. ಹಾ.
ಆಮೇಲೆ ಏನು ಮಾಡಿದ್ರು, ರೈತ ಏನು ಮಾಡವನೇ ಅದನ್ನೇ ಒಂದು ಸ್ವಲ್ಪ ಕಾಪಿ ಮಾಡೋಕ್ಕೆ ಮಾಡೋದು reshme ಇಲಾಖೆ, ಕರ್ನಾಟಕ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಇವೆಲ್ಲ ಒಂದು ಸ್ವಲ್ಪ ಏನೇನು ರೈತ ಮಾಡ್ತಾ ಇದ್ದಾನೆ ಫೀಲ್ಡ್ನಲ್ಲಿ, ನಾವು ಇಲ್ಲಿ ಮಾಡೋದು ರೈತನಿಗೆ ತಲುಪ್ತಾ ಇದೆಯಾ, ರೈತ ಮಾಡೋದು ನಮಗೆ ಇದು ಮಾಡ್ಕೊಂಡು ಅವ್ನಿಗೇನು ಎಲ್ಪ್ ಮಾಡಬೇಕು ಅನ್ನೋ ಒಂದು ಲೆಕ್ಕಾಚಾರ ಬಂದಾಗ, ಓ ಶೆಡ್ನಲ್ಲೂ ಸುಧಾ ಹುಳ ಮೇಯಿಸ್ಬೋದು.
ಹ್ಮ್. ಹ್ಮ್. ಹ್ಮ್.
ಯಾರೋ ಒಬ್ಬ ಬಡವ ಅವನು ಒಂದು ತಲೆ ಏನೋ ಒಂಥರ ಶೆಡ್ ಮಾಡಿ ಆ ಥರ ಮಾಡ್ಬೋದು ಅಂದ್ಬಿಟ್ಟು ಅಲ್ಲಿ ಸಕ್ಸಸ್ ಆಗಿ ಅದನ್ನು ಒಂದು ಸ್ವಲ್ಪ ಆ ಟೆಕ್ನಾಲಜಿಗಳನ್ನ ತಗೊಂಡು ಶೆಡ್ಡು ಮಾಡಿ ಹುಳ ಮೇಯಿಸ್ಬೋದು, reshme ಕೃಷಿ ಮಾಡ್ಬೋದು ಅಂತಂದ್ಬಿಟ್ಟು ಈಗ ಹೊಸ ಬಿಲ್ಡಿಂಗ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ಗಳಿಗಿಂತ reshme ಕೃಷಿ ಒಳ್ಳೆ ಶೆಡ್ಗಳಲ್ಲೇ ಚೆನ್ನಾಗಿ ಬರ್ತಾ ಇದೆ.
ಹ್ಮ್. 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 ಹಾಗಾದ್ರೆ ಶೆಡ್ನಲ್ಲಿ ಯಾವ ರೀತಿಯಾದಂಥ ವಾತಾವರಣವನ್ನ ನಿರ್ವಹಣೆ ಮಾಡಬೇಕಾಗತ್ತೆ ಸರ್?
ವಾತಾವರಣ ಶೆಡ್ನಲ್ಲಿ ಅಂತಂದರೆ ಒಂದೇ ಥರದ ವಾತಾವರಣ ಇರುತ್ತೆ.
ಹ್ಮ್.
ಚಳಿಗಾಲದಲ್ಲೂ ಹಂಗೆ ಇರುತ್ತೆ, ಬೇಸಿಗೆಗಾಲದಲ್ಲೂ ಅದೇ ವಾತಾವರಣ ಇರುತ್ತೆ, ಮಳೆಗಾಲದಲ್ಲೂ ಅದೇ ವಾತಾವರಣ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ AC seat ಹಂಗಲ್ಲ, ಚಳಿಗಾಲಕ್ಕೆ ಒಂಥರ ಆಗುತ್ತೆ, ಬೇಸಿಗೆಗೆ ಒಂಥರ ಆಗುತ್ತೆ.
ಹ್ಮ್.
ಆ ಪರಿಸರಕ್ಕೆ ಆ ಹವಾಗುಣಕ್ಕೆ ಹೊಂದ್ಕೊಬಿಡ್ತದೆ AC seat.
ಹ್ಮ್.
ಈ ರೇಷ್ಮೆ ಕೃಷಿಗೆ ಅಂತಂದರೆ ಒಂದೇ ಥರದ ವಾತಾವರಣ ಬೇಕು. ಒಂದು 25ರಿಂದ 28 ಡಿಗ್ರಿ ಟೆಂಪ್ರೇಚರ್ ಇರಬೇಕು, ಒಂದು 70ರಿಂದ 75 ಡಿಗ್ರಿ ಶೈತ್ಯಾಂಶ, ವಾತಾವರಣ ಶೈತ್ಯಾಂಶ ಇರಬೇಕು.
ಹ್ಮ್ ಹ್ಮ್
ಗೂಡು ಕಟ್ಟೋಕ್ಕೆ ಟೈಮಲ್ಲಿ ಇನ್ನೂ ಒಂದು ಸ್ವಲ್ಪ ಕಮ್ಮಿ ಇದ್ರೇ ಪರವಾಗಿಲ್ಲ, ಟೆಂಪ್ರೇಚರ್ ಒಂದು 28 29 ಇದ್ರೂ ನಡೀತದೆ.
ಹ್ಮ್
ಶೈತ್ಯಾಂಶ ಒಂದು 65ರಿಂದ 70% ಇದ್ರೂ ನಮ್ಗೆ ಆಗ ಒಳ್ಳೆ ಬೆಳೆ ಬರುತ್ತೆ.
ಹ್ಮ್
ನಾವೆಲ್ಲ ಒಂದು ಸ್ವಲ್ಪ ಎಲ್ಲ ಥರದಲ್ಲೂ ಈಗ ಸೋಂಕು ನಿವಾರಣೆ ಮಾಡಾಯಿತು, ಒಳ್ಳೆ ಮೊಟ್ಟೆ ತಂದಾಯಿತು, ಗುಣಮಟ್ಟ ಸೊಪ್ಪು ಬೆಳೆದಾಯಿತು.
ಹ್ಮ್
ನಾವು ಎಡವಟ್ಟಾಗೋದೂ ಒಂದ್ಸಲ ಈ ವಾತಾವರಣದಿಂದ.
ಹ್ಮ್ ಹೌದು.
ವಾತಾವರಣ ನಮ್ಮ ಕೈಲಿಲ್ಲ. ತೋಟಕ್ಕೆ ಗೊಬ್ಬರ ಹಾಕಬೇಕು, ಮೂಟೆ ಗೊಬ್ಬರ ಹಾಕೋದು ಬೇಡ, ತಿಪ್ಪೆ ಗೊಬ್ಬರನೇ ಹಾಕವು. ಸ್ಪ್ರೇ ಮಾಡಬೇಕು, ಕೆಮಿಕಲ್ ಸ್ಪ್ರೇ ಮಾಡೋದು ಬೇಡ, ಆರ್ಗಾನಿಕ್ ಸ್ಪ್ರೇ ಮಾಡೋ ಅಲ್ವಾ.
ಹ್ಮ್
ವಾತಾವರಣ ನಮ್ಮ ಕೈಲಿಲ್ಲ ಅಲ್ವಾ.
ಹೌದು.
ಹೆಂಗಪ್ಪ ಅಂತಂದರೆ ಒಂದು ಬೆಳೆ ಏನೋ ಒಂದು ಸ್ವಲ್ಪ ವಾತಾವರಣದಿಂದ ಒಂದು ಸ್ವಲ್ಪ ಹಾಳಾಗ್ಬೋದು.
ಹ್ಮ್
ಇದೇನು ಈಗ ಕಬ್ಬು ಬೆಳೆದವರು, ಶುಂಠಿ ಬೆಳೆದವರು ಊರು ಬೂಟೆ ಹೊಟ್ಟೋಗ್ತಾರೆ.
ಹ್ಮ್
ಬಾಳೆ ಬೆಳೆದ್ರು ಗಾಳಿ ಬಂದು ಪೂರ್ತಿ ವಿನಾಶ ಮಾಡಾಕ್ಬಿಡ್ತದೆ.
ಹ್ಮ್
ಅತಿ ದೃಷ್ಟಿಯಿಂದನೂ ಕಾರಣ ಆಗ್ಬೋದು, ಅನಾದೃಷ್ಟಿಯಿಂದನೂ ಒಂದು ವ್ಯವಸಾಯದಲ್ಲಿ ಬೇರೆ ಕೃಷಿಗೆ ಕಾರಣ ಆಗ್ಬೋದು.
ಹ್ಮ್
ಈ ರೇಷ್ಮೆ ಕೃಷಿ ಹಂಗಲ್ಲ, ಪ್ರತಿ ಒಂದು ತಿಂಗಳಿಗೆ ನಾನು ಏನು ಮಾಡಿದ್ದೀನಿ ಅದು ರಿಸಲ್ಟ್ ಬಂದ್ಬಿಡ್ತದೆ.
ಹೌದು.
ಇದು ಪ್ರತಿ ಒಂದು ತಿಂಗ್ಳಿಗೆ ಪರೀಕ್ಷೆ. ಇದು ಈ ಸಾಲ ಮಕ್ಳಿಗೆ ವರ್ಷಕ್ಕೊಂದು ಪರೀಕ್ಷೆ ಆದರೆ ರೇಷ್ಮೆ ಬೆಳೆಗಾರನಿಗೆ ಪ್ರತಿ ತಿಂಗಳು ಒಂದು ಪರೀಕ್ಷೆ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂದರೆ ಈ ತಿಂಗಳು ನಾನು ಏನು ಶ್ರಮ ಮಾಡಿದ್ದೀನಿ, ಈ ತಿಂಗಳಿಗೆ ಏನು ಶ್ರಮಕ್ಕೆ ನನಗೆ ಆದಾಯ ಬರುತ್ತೆ, ಅವ್ನ ಶ್ರಮ ಏನು ಮಾಡಿದ್ದಾನೆ ಅವನಿಗೆ ಅಷ್ಟು ಆದಾಯ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ನಿಂತೈತೆ ರೇಷ್ಮೆ ಕೃಷಿ.
ಹ್ಮ್ ಹ್ಮ್. ಸರ್, ಜೊತೆಗೆ ಈ ರೇಷ್ಮೆ ಕೃಷಿನಲ್ಲಿ ಪ್ರಮುಖವಾಗಿ ಕಾಣುವಂಥ ರೋಗಗಳು ಯಾವ್ಯಾವು ಸರ್? ಅದನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕಾಗುತ್ತೆ?
ರೋಗಗಳು ಅಂತಂದರೆ ಆಲ್ಮೋಸ್ಟ್ ಈಗ ಮೊದಲು ಈ ಮೊಟ್ಟೆಗಳಿಗೆ ತಾಯಿ ಚಿಟ್ಟೆಯಿಂದ ಬರ್ತಿತ್ತು ಒಂದು ರೋಗ, ಪೆಪ್ರಿನ್ ಅಂತಂದ್ಬಿಟ್ಟು, ಅಂದರೆ ಗಂಟು ರೋಗ ಅಂತ.
ಹ್ಮ್ ಹ್ಮ್
ಆ ಗಂಟು ರೋಗ ಎಲ್ಲ ಈಗೆಲ್ಲ ಅಲ್ಲೇ ಮೊಟ್ಟೆ ಇದರಲ್ಲೇ ಅವಾಯ್ಡ್ ಮಾಡಿಬಿಡ್ತಾರೆ.
ಹ್ಮ್
ಅದ್ರದ್ದೇನು ಅಷ್ಟೊಂದೇನು ನಮಗೆ ಭಯ ಇಲ್ಲ.
ಹ್ಮ್
ಅದು ಅಂದಮೇಲೆ ವಾತಾವರಣದಿಂದ ಬರುವಂಥ ರೋಗ ಈ ಸಪ್ಪೆ ರೋಗ, ಹಾಲು ರೋಗ, ಮತ್ತು ಈ ಸುಣ್ಕಟ್ಟು ತೋಟ, ಈ ವಾತಾವರಣದಲ್ಲಿ ಶೈತ್ಯಾಂಶ ಜಾಸ್ತಿ ಆದಾಗ ಸುಣ್ಕಟ್ಟು ರೋಗ, ಅದು ಫಂಗಸ್ಸಿಂದ ಬರೋದು.
ಹ್ಮ್ ಹ್ಮ್
ಇದು ಎಲ್ಲ ಸಪ್ಪೆ ರೋಗ, ಇವೆಲ್ಲ ವೈರಸ್ಸು ಬ್ಯಾಕ್ಟೀರಿಯಾದಿಂದ ಅವು ಬರೋದು.
ಹ್ಮ್
ಮೇಯ್ನ್ ಆಗಿರೋವು ಅಂತಂದರೆ ಒಂದು ಈ ನಾಲ್ಕು ರೋಗನೇ: ಸಪ್ಪೆ ರೋಗ, ಹಾಲು ರೋಗ, ಹಾಲು ತೊಂಡೆ ರೋಗ, ಸುಣ್ಕಟ್ಟು.
ಹ್ಮ್ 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 ಹ್ಮ್. ರೇಷ್ಮೆ ಇಲಾಖೆಯ ಸಹಾಯದಡಿಯಲ್ಲಿ ಅಥವಾ ಏನಾದ್ರು ಸಹಕಾರವನ್ನು ಪಡ್ಕೊಂಡು ಈ ರೇಷ್ಮೆ ಕೃಷಿಯನ್ನು ಏನಾದರೂ ಮಾಡ್ತಾ ಇದ್ದೀರಾ ಸರ್?
ನಾವು ರೇಷ್ಮೆ ಇಲಾಖೆ ಜೊತೆಲಿ ಎಲ್ಲನೂ ತಿಳ್ಕೊಂಡಿದ್ದೀವಿ, ಅವ್ರು ಏನು ಮಾಹಿತಿ ಕೊಡ್ತಾರೆ ಎಲ್ಲನೂ ತಿಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಎಲ್ಲ ರೀತಿ ಏನು ಸೌಲಭ್ಯಗಳು ನಮಗೆ ಸಿಗ್ತವೆ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಂಡಿದ್ದೀವಿ.
ಹ್ಮ್
ಪಡ್ಕೊಂಡು ರೇಷ್ಮೆ ಕೃಷಿ ಅವಾಗಿಂದ ಮುಂದುವರ್ಸ್ಕೊ ಬಂದಿದ್ದೀವಿ.
ಹ್ಮ್ ಹ್ಮ್. ಈ ರೇಷ್ಮೆ ಕೃಷಿಗೆ ಸಂಬಂಧಪಟ್ಟಂತೆ ಏನಾದರೂ ತರಬೇತಿಗಳಲ್ಲಿ ಭಾಗವಹಿಸೋದಾಗಿರ್ಬೋದು ಅಥವಾ ನೀವು ಇತರ ರೈತರಿಗೆ ತರಬೇತಿ ಕೊಡೋದಾಗಿರ್ಬೋದು, ಇದನ್ನೇನಾದ್ರು?
ತರಬೇತಿ ನಾನು ತಗೊಂಡೂ ಇದ್ದೀನಿ, ತರಬೇತಿ ನಾನು ಕೊಟ್ಟೂ ಇದ್ದೀನಿ.
ಹಾಂ. ಹ್ಮ್
ತರಬೇತಿ ತಗೊಳ್ಳೋ ವಯಸ್ಸಿನಲ್ಲಿ ತರಬೇತಿ ತಗೊಂಡೆ, ಈಗ ತರಬೇತಿ ಕೊಡೋ ವಯಸ್ಸು ತರಬೇತಿ ಕೊಡ್ತಾ ಇದ್ದೀನಿ.
ಹ್ಮ್ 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 ಕ್ಷೇತ್ರ ಭೇಟಿಗೆಲ್ಲ ರೇಷ್ಮೆ ಕೃಷಿಯನ್ನು ನೋಡ್ಲಿಕ್ಕೆ ತಮ್ಮ ಜಮೀನಿಗೆಲ್ಲ ರೈತರು ಬರ್ತಾ ಇರ್ತಾರೆ.
ಹಾಂ, ಬರ್ತಾರೆ ಬರ್ತಾರೆ. ಚಾಮರಾಜನಗರದಿಂದ ಬರ್ತಾರೆ, ಹುಣಸೂರಿಂದ ಬರ್ತಾರೆ, ಪಿರಿಯಾಪಟ್ಟಣದಿಂದ ಬರ್ತಾರೆ, ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಅವ್ರಿಗೆ ಇಂಟ್ರೆಸ್ಟ್ ಆಗಿ ಬಂದರೆ ನಾವು ಅವ್ರಿಗೆ ಏನು ಬೇಕು ಅಂತ ಮಾಹಿತಿ ಕೊಟ್ಟು ಮನೇಲಿ ಊಟನೂ ಕೊಟ್ಟು ಕಳಿಸ್ಕೊಡ್ತೀವಿ.
ಹ್ಮ್ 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 ಹೌದು.
ಯಾಕಂದ್ರೆ ಅವ್ರು ರೈತರಲ್ವಾ, ಊಟ ಕೊಡಲೇಬೇಕು, ಊಟ ಕೊಟ್ಟು ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್. ಹಾಗಿದ್ರೆ ಸರ್, ಈ ರೇಷ್ಮೆ ಬೆಳೆಗೆ ನಮ್ಮ ಈ ತಾಲೂಕಿನ ಭಾಗದಲ್ಲಿ ಯಾವುದೇ ರೀತಿಯ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ ಸರ್. ಈ ನಿಟ್ಟಿನಲ್ಲಿ ನೋಡ್ತಂದ್ರೆ ಈ ರೇಷ್ಮೆ ಬೆಳೆಯನ್ನು ಯಾವ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಮಾರಾಟ ಮಾಡೋದಾಗಿರ್ಬೋದು, ಹೇಗೆ
ಮಾರುಕಟ್ಟೆ ವ್ಯವಸ್ಥೆ ಅಂತಂದ್ರೆ ಮೊದಲು ರಾಮನಗರಕ್ಕೆ ತೊಗೊಂಡು ಹೋಗ್ಬೇಕಾಯ್ತು.
ಹ್ಮ್
ರಾಮನಗರಕ್ಕೆ ತೊಗೊಂಡೋದಾಗ ನಮಗೆ ದೂರ ಆಗುತ್ತೆ ಅಂತ ಅಂದ್ಬಿಟ್ಟು ಅಧಿಕಾರಿಗಳು ಕೇಳ್ಕೊಂಡಾಗ ಇಲ್ಲಿ APMC ಮಾರ್ಕೆಟಲ್ಲಿ ಮೈಸೂರಲ್ಲೇ ಮಾರ್ಕೆಟ್ ಆಗಿದೆ.
ಹ್ಮ್ ಹ್ಮ್
ಮೊದಲೊಂದು ಒಂದು ಸ್ವಲ್ಪ ರೇಟ್ಗೂ ಅಲ್ಲಿಗೂ ಇಲ್ಲಿಗೂ ಏರುಪೇರಿತ್ತು.
ಹ್ಮ್
ಅದನ್ನು ಒಂದು ಸ್ವಲ್ಪ ಅಧಿಕಾರಿ ಜೊತೆ ಮಾತಾಡಿ ಈಗ ಇಲ್ಲೂ ಒಂದು ಸ್ವಲ್ಪ ರೇಟು ಒಳ್ಳೆ ರೇಟ್ ಕೊಟ್ಟರೆ ನಮ್ಮ ಇಲ್ಲಿ ವ್ಯಾಪ್ತಿ ಇರೋ ರೈತರುಗಳೆಲ್ಲ ಇಲ್ಲೇ ಮಾರುಕಟ್ಟೆಗೆ ಬರ್ತಾರೆ ಅಂತ ಅಂದ್ಬಿಟ್ಟು ಈಗ ಒಂದು ಕನಿಷ್ಠ ಪಕ್ಷ ಈಗ ಒಂದು 3 ವರ್ಷದ ಹಿಂದೆ ಬರೀ 200 kg 300 kg ಬರ್ತಿತ್ತು ಮಾರ್ಕೆಟ್ಗೆ, ಮೈಸೂರು ಮಾರ್ಕೆಟ್ಗೆ.
ಹ್ಮ್ ಹ್ಮ್
ಈಗಲೂ ಒಂದು 2000 kg 3000 kg 4000 kg ತನಕ ಮೈಸೂರು ಮಾರ್ಕೆಟ್ ಆಗ್ತಾಯಿದೆ.
ಹ್ಮ್
ಏನು ತೊಂದರೆ ಇಲ್ಲ. ಸ್ವಲ್ಪ ನಮ್ಗೆ ಅಲ್ಲಿ ರೇಟು ಇಲ್ಲಿ ರೇಟು ಶಿಡ್ಲಘಟ್ಟ, ಕೋಲಾರ, ರಾಮನಗರ ಈಗ ಏನು ರೇಟ್ ಇದೆ ಅಲ್ಲೆಲ್ಲ ತಿಳ್ಕೊಂಡು ಈಗ ಅಲ್ಲಿಗೆ ಹೋಗ್ಬೇಕಾದ್ರೆ ನಮಗೂ ಒಂದು kgಗೆ 20 ರೂಪಾಯಿ ಖರ್ಚು ಬಿದ್ದೇ ಬೀಳುತ್ತೆ.
ಹ್ಮ್ ಹ್ಮ್ ಹಾ.
ಅದನ್ನೇ ಒಂದು 20 ರೂಪಾಯಿ ಇಲ್ಲೇ ಕಮ್ಮಿ ಕೊಟ್ಟರೆ ರೀಲರ್ಗೂ ಅನುಕೂಲ ಆಗುತ್ತೆ.
ಹ್ಮ್
ನಮ್ಮ ಗೂಡು ಕ್ವಾಲಿಟಿ ಯಾವ ರೀತಿ ಇದೆ, ಇವತ್ತು ಮಾರ್ಕೆಟ್ ರೇಟ್ ಏನಿದೆ, ಅದನ್ನು ನಮಗೆ ಮೊದಲು ನಾವು ತಿಳ್ಕೊಬೇಕು.
ಹೌದು. ಹ್ಮ್
ಹೆಂಗೆ ಅಂತಂದರೆ, ರಾಮನಗರದಲ್ಲಿ 700 ರೂಪಾಯಿ ಮಾರ್ಕೆಟ್ ರೇಟ್ ಇದೆ ಅಂತಪ್ಪ, ನನ್ನ ಗೂಡಿಗೂ 700 ರೂಪಾಯಿ ಕೊಡಲಿ ಅಂತಂದರೆ ಅದಾಗಲ್ಲ.
ಹ್ಮ್
ಅದನ್ನು ಗೂಡಿನ ಕ್ವಾಲಿಟಿ ಯಾವ ಥರ ನಾವು ರೇಷ್ಮೆ ಬೆಳೆಯೋರು ನಾವೇನೆ, ಅದನ್ನು ಕ್ವಾಲಿಟಿ ಚೆಕ್ ಮಾಡೋರು ನಾವೇ ಆಗಬೇಕು.
ಹ್ಮ್ ಹ್ಮ್
ಅದನ್ನು ಕ್ವಾಲಿಟಿ ಯಾವ ರೀತಿ ನನಗೆ ಇಷ್ಟು ರೇಟ್ ಸಿಗಬೇಕು ಅಂತ ಅದು ಚೆಕ್ ಮಾಡೋರು ನಾವೇ ಆಗಬೇಕು. ಹೆಂಗೆ ಅಂತಂದರೆ ಇಲ್ಲಿ ಅಲ್ಲಿ ವಾತಾವರಣನೇ ಬೇರೆ.
ಹ್ಮ್
ಈಗ ಕೋಲಾರ, ಶಿಡ್ಲಘಟ್ಟ ಆ ಕಡೆ ಬೆಳೀತಾರೆ, ಅದು ರೇಷ್ಮೆ ನೂಲು ಯಾವ ರೀತಿ ಬರುತ್ತೆ, ಯಾವ ರೀತಿ ಕ್ವಾಲಿಟಿ ಬರುತ್ತೆ, ಅದ್ರ ಮೇಲೆ ರೀಲರು ಪರ್ಚೇಸಿಂಗ್ ಮಾಡ್ತಾನೆ.
ಹ್ಮ್
ನಮ್ಮ ಕೋಟೆಗೂಡು ಒಂದು ಸ್ವಲ್ಪ ಎಳೆ ದಪ್ಪ, ಅದೊಂದು ಸ್ವಲ್ಪ ಕಟ್ಟು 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 ಇದು ಮಾಡ್ತದೆ, ನಿರಂತರವಾಗಿ ಉದ್ದ ಎಳೆ ಬರಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅಷ್ಟೊಂದು ಸ್ವಲ್ಪ ಕಮ್ಮಿ ಕೊಟ್ಟು ರೇಟ್ ತೊಗೋತಾನೆ. ಅಂತಂದರೆ ಅವನಿಗೂ ಲಾಭ ಬೇಕಲ್ವ, ಲಾಭ ನಷ್ಟ ಎಲ್ಲ ಬೇಕಲ್ವ.
ಹ್ಮ್
ಅದೇ ಕೋಲಾರದ ಗೂಡಿಗೆ ಯಾಕೆ 700 ರೂಪಾಯಿ ಕೊಡ್ತಾನೆ, ಕೋಟೆ ಗೂಡಿಗೆ ಯಾಕೆ 500 ರೂಪಾಯಿ ಕೊಡ್ತಾನೆ ಅಂದರೆ ಅಷ್ಟು ವೇಸ್ಟ್ ಹೋಗುತ್ತೆ.
ಹ್ಮ್
ಅದನ್ನು ಪ್ರಾಕ್ಟಿಕಲ್ ಆಗಿ ನಮ್ಮ ತಪ್ಪೇನಿದೆ ನಾವೇ ತಿಳ್ಕೋಬೇಕು. ಈಗ ಹುಳು ಹಣ್ಣಾದಾಗೆಲ್ಲ ಕಿಟಕಿ ಬಾಗಿಲೆಲ್ಲ ಪೂರ್ತಿ ಬೆಚ್ಚಗಿರ್ಬೇಕು ಅಂತ ಒಚ್ಬಿಟ್ರೆ ಅದು ಗಾಳಿ ಬಡ್ತಾ ಆಡಲ್ಲ.
ಹ್ಮ್
ಅದು ಮೇಲ್ಗಡೆ ರೇಷ್ಮೆ ಹುಳು ಅಂತಂದರೆ ಅದು ಒಳಗಡೆ ದ್ರವದಿಂದ ಎಂಜಲಿಂದ ಅದು ನೂಲಾಗೋದು.
ಗೂಡು. ಹ್ಮ್
ಅದು ಬಿಟ್ಟಂಗೆ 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 ಅದು ಡ್ರೈ ಆಯ್ತಾ ಇರಬೇಕು.
ಹ್ಮ್ ಹೌದು.
ಡ್ರೈ ಆದ್ರೇ ಅದು ಕರೆಕ್ಟಾಗಿ ಬಿಚ್ಚಣಕೆಲಿ ಬಿಸಿನೀರ್ಗೆ ಹಾಕಿ ಬಿಸ್ತಾರಲ್ಲ, ಬಿಸಿದಾಗ ಕ್ಲೀನಾಗಿ ಚರ್ಕಕ್ಕೆ ನೇಯ್ಗೆ ಇದು ದಾರ ಬರೋದು.
ದಾರ ಬರೋದು.
ಇಲ್ಲೇನಪ್ಪ ಅಂತಂದ್ರೆ ನಾವೆಲ್ಲ ಕಿಟಕಿ ಬಾಗಿಲು ಮಾಹಿತಿನೇ ಫಸ್ಟು ತಿಳ್ಕೊಂಡಿರಲ್ಲ.
ಹ್ಮ್
ಕಿಟಕಿ ಬಾಗಿಲೆಲ್ಲ ಪೂರ್ತಿ ಕವರ್ ಮಾಡ್ಬಿಡೋದು. ಕವರ್ ಮಾಡ್ಬಿಟ್ಟು ಹುಳುಕ್ ಚಳಿ ಆಯ್ತದ ಬೆಚ್ಚಗಾಗ್ಲಿ ಅನ್ನೋದು.
ಹ್ಮ್
ಬೆಚ್ಚಗೆ ಮಾಡೋಕ್ಕೋದ್ರೆ ಅದು ಏನು ಅದು ರೇಷ್ಮೆ ಹುಳು ಲಾ ಆಕಾರದಲ್ಲಿ ಕಟ್ಟುತ್ತೆ. Kannada ಹಾಕಿ ಲಾ ಆಕಾರದಲ್ಲಿ ಹಿಂಗೆ ಕಟ್ಕೊಂಡು ಕಟ್ಕೊಂಡು ಸುತ್ತ ತಿರಿಕೊಂಡು ತಿರಿಕೊಂಡು ಬರುತ್ತೆ.
ಹ್ಮ್
ಆ ತಿರಿಕೊಂಡಾದ ಇದು ಮಾಡಿದಾಗ ಟೆಂಪ್ರೇಚರು ನಾವು ಕಮ್ಮಿ ಆದಾಗ ಅದು ನಿಲ್ಲುತ್ತೆ.
ಹೌದು.
ಅದು ನಿಂತಾಗ ಏನಾಗುತ್ತೆ, ಅಲ್ಲಿ ಅದು ಈ ಸರಿಸನ್ನು ಬರ್ತಾ ಇರ್ತದಲ್ಲ, ಅದು ನಿಂತಾಗ ಅಲ್ಲೇ ಅಂಟಾಗುತ್ತೆ, ಗಮ್ಮಾಗುತ್ತೆ. ಆಗ ಚರಕಕ್ಕೆ ನೇಯ್ಗೆ ಕೊಟ್ಟಾಗ ಅಲ್ಲಿ ಕಟ್ಟಾಗುತ್ತೆ ನೂಲು. ಇನ್ನು ಅದನ್ನು ಹುಡುಕಿ ಕಣ್ಣು ಕಾಣಲ್ಲ ನೂಲದು, ಅದು ಹುಡುಕಿ ಹೆಂಗೆ ಕೊಡ್ತಾನೆ? ಅದನ್ನು ನಾವು ತಿಳ್ಕೋಬೇಕು. ಗೂಡನ್ಗೆ ನಿಗದಿತವಾದ ಬೆಲೆ ನಾವೇ ಇದು ಮಾಡಬೇಕು. ನಿಗದಿತವಾದ ಬೆಲೆ ಯಾವ ಥರ ನಾವು ಇದು ಮಾಡೋದು ಅಂತಂದರೆ, ಈಗ ಒಂದು ಮಾರ್ಕೆಟ್ಗೆ ಹೋಗ್ತೀವಿ, ನಿನ್ನೆ ಏನು ಮಾರ್ಕೆಟ್ ನಡೆದಿರ್ತದೆ ಅದನ್ನು ಹಾಕಿರ್ತಾನೆ, ಮುಂದೆಗಡೆ ನೋಟಿಸ್ ಬೋರ್ಡ್ ಹಾಕಿರ್ತಾರೆ, ಇವತ್ತು ಮ್ಯಾಕ್ಸಿಮಮ್ ಏನಿತ್ತು, ಲೋ ರೇಟ್ ಏನಿತ್ತು ಅಂತ ಅಂದ್ಬಿಟ್ಟು, ನಿನ್ನೆ ಎಷ್ಟು ಲಾಟ್ ಬಂದಿತ್ತು, ಎಷ್ಟು ಟನ್ ಗೂಡು ಬಂದಿತ್ತು, ಇವತ್ತು ಎಷ್ಟು ಲಾಟ್ ಬಂದಿದೆ, ಎಷ್ಟು ಗೂಡು ಆಗ್ಬೋದು ಅಂತೆಲ್ಲ ಮಾಹಿತಿ ಇರುತ್ತೆ ನಮಗೆ.
ಹೌದು, ಹ್ಮ್ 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 ಹ್ಮ್
ಆ ಮಾಹಿತಿ ಫಸ್ಟ್ ತೊಗೋಬೇಕು. ಈಗ ಒಂದಷ್ಟು ಗೂಡು ನೋಡೋದು, ಮಾರ್ಕೆಟ್ಲಿ ಇರೋದನ್ನ ಒಂದು ಸ್ವಲ್ಪ ತಿರುಗಾಡಿ ಗೂಡುಗಳು ನೋಡೋದು, ಯಾವ್ಯಾವುದು ಒಳ್ಳೊಳ್ಳೆ ಗೂಡು, ಯಾವ್ಯಾವುದು ಕಳವೆ ಗೂಡು, ಯಾವುದು ಗೂಡು ಒಳ್ಳೆ ರೇಟ್ ಆಗ್ಬೋದು, ನಾವೇ ಫಿಕ್ಸ್ ಮಾಡ್ಬೇಕು ರೇಟು.
ಹ್ಮ್ ಹ್ಮ್
ಹ್ಞೂ ನೋಡಿ ಇದು ಈ ರೇಟಿಗೆ ಹೋಗ್ಬೋದು, ಆಯಿತಾ. ಪುನಃ ನನ್ನ ಗೂಡು ಯಾವ ರೀತಿ ಇದೆ, ನನ್ನ ಗೂಡು ಯಾವ ರೀತಿಗೆ ಬರ್ಬೋದು, ರೇಟು ಸಿಗ್ಬೋದು ನನಗೆ, ಅದನ್ನು ಮೊದಲೇ ನಾವು ಮಾರ್ಕೆಟು ಬಿಡ್ಡಿಂಗ್ ಟೈಮ್ ಆಗಕ್ಕೆ ಮೊದಲೇ ಅದೆಲ್ಲನೂ ನೋಡಿಕೊಂಡು ನಾವು ತಿಳ್ಕೊಂಡಿರ್ಬೇಕು.
ಹ್ಮ್ ಹ್ಮ್
ತಿಳ್ಕೊಂಡು ನೋಡು, ಆ ಗೂಡು ಕೋಲಾರದವ್ರದ್ದು ಅವ್ರದ್ದು ಎಷ್ಟಕ್ಕೆ ಹೋಯ್ತು, ಒಂದು 500 ರೂಪಾಯಿಗೆ ಹೋಯ್ತು ಹಂಗಮ್ಮ ಅಂದ್ರೆ ನಮ್ದೊಂದು 400 ರೂಪಾಯಿಗೆ ಹೋಗ್ಬೋದು ಅಂತ ನಾವು ತಲೆ ಸೆಟ್ ಆಗಬೇಕು.
ಹ್ಮ್ ಹ್ಮ್
400 ರೂಪಾಯಿ ತನಕ ಬಂತ ಗೂಡು ಕೊಡೋದು, ಇಲ್ಲ ಅಂತಂದರೆ ರಿಸೈನ್ ಮಾಡೋದು.
ಹ್ಮ್ ಹ್ಮ್
ಆ ಥರ ನಮ್ಮ ಗೂಡಿಗೆ ನಾವೇ ಬೆಲೆ ಕಟ್ಟೋ ತಿಳುವಳಿಕೆ ಜ್ಞಾನ ನಾವು ಪಡ್ಕೋಬೇಕು.
ಹ್ಮ್.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, reshme, ತೋಟಗಾರಿಕೆ ಇಲಾಖೆಯಿಂದ ಸಿಗುವ.
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.